ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ ಸ್ನೇಹಿತರೆ. ನಮ್ಮ V R W M R W ಅವರ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೀಗ ತಾನೇ ರಾಜ್ಯಾಧ್ಯಕ್ಷರು ನೀಡಿದ್ದಾರೆ. ಅದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ನಮ್ಮ ಚಾನಲ್ ಹೊಸದಾಗಿ ಭೇಟಿ ಕೊಟ್ಟಿರೋರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಲೈಕ್ ಮಾಡಿ. ಪ್ರತಿದಿನ ವಿಶೇಷ ಚೇತನರ ವಾರ್ತೆಯನ್ನು ತಪ್ಪದೇ ವೀಕ್ಷಿಸಿ. ತಮಗೆಲ್ಲ ಗೊತ್ತಿರುವ ಹಾಗೆ ಕಳೆದ ತಿಂಗಳು ಇಪ್ಪತ್ತೊಂದರಿಂದ ಶ್ರೀರಂಗಪಟ್ಟಣದಿಂದ ಮೈಸೂರುವರೆಗೆ ಪಾದಯಾತ್ರೆ ಮಾಡಿ ನಮ್ಮ ಸಾವಿರಾರು ಕಾರ್ಯಕರ್ತರು ಸರ್ಕಾರವನ್ನು ಸರ್ಕಾರದ ಗಮನ ಸೆಳೆಯಲು ತುಂಬ ಶತಪ್ರಯತ್ನವನ್ನು ಮಾಡಿದ್ದರು. ಅದರ ಪರವಾಗಿ ಈ ತಿಂಗಳು ಮೂರನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳೊಂದಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಸಭೆಯನ್ನು ಆಯೋಜನೆ ಮಾಡುವುದಾಗಿ ಜಿಲ್ಲಾಧಿಕಾರಿ, ಅಂದರೆ ಮೈಸೂರು ಜಿಲ್ಲಾಧಿಕಾರಿ, ಜಿಲ್ಲಾ ಕಲ್ಯಾಣಾಧಿಕಾರಿಗಳು ಹಾಗೂ ಉಪನಿರ್ದೇಶಕರ ಹಂತದಲ್ಲಿ ಒಂದು ಮಾತುಕತೆ ಆಗಿತ್ತು. ಅದರ ಫಲವಾಗಿ ಒಂದು ಲೆಟರನ್ನು ಸಹ ಸಂಸ್ಥಾಪಕ ಅಧ್ಯಕ್ಷರು ಮತ್ತು ನಮ್ಮ ಕೃಷ್ಣಪ್ಪ ಹಾಗೂ ದೇವರಾಜ್ ಮುಂತಾದ ಮುಖಂಡರಿಗೆ ಕೊಟ್ಟಿದ್ದರು ಸ್ನೇಹಿತರೆ. ಫಕೀರ್ಗೌಡ ಪಾಟೀಲ್ ಅದರ ಅಧ್ಯಕ್ಷತೆಯಲ್ಲಿ ಈ ಒಂದು ಸಭೆಯನ್ನು ಆಯೋಜನೆ ಮಾಡುವುದಾಗಿ ಮುಖ್ಯಮಂತ್ರಿಗಳಿಂದ ಒಂದು ಪತ್ರ ಬಂದಿತ್ತು. ಅದರ ಬಗ್ಗೆ ತಮಗೆಲ್ಲ ಗೊತ್ತಿರೋ ವಿಷಯ. ಇದೀಗ ಕೆಲವೇ ನಿಮಿಷಗಳ ಹಿಂದೆ ನಮ್ಮ ನವ ಕರ್ನಾಟಕ ವಿಶೇಷ ಚೇತನ M R W, V R W, U R W ಒಕ್ಕೂಟದ ಸಂಸ್ಥಾಪಕ ಅಧ್ಯಕ್ಷರು ಒಂದು ಮಾಹಿತಿಯನ್ನು ಕಳಿಸಿದ್ದಾರೆ. ಆ ಮಾಹಿತಿ ಪ್ರಕಾರ ದಿನಾಂಕ ಹತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಲು ಪ್ರಭಾವಿ ರಾಜಕಾರಣಿಯೊಬ್ಬರು ಮುಂದಾಗಿದ್ದಾರೆ. ಕಾರಣ ಕಾರಣಾಂತರದಿಂದ ಮುಂದಿನ ಹದಿನೈದನೇ ತಾರೀಕಿನ ಒಳಗಾಗಿ ಭೇಟಿ ಮಾಡಿಸಿ ಮಾತುಕತೆಗೆ ವೇದಿಕೆ ಸಿದ್ಧಪಡಿಸಲಿ ಪಡಿಸುವುದಾಗಿ ತಿಳಿಸಿದ್ದಾರೆ. ಅಂದರೆ ದಿನಾಂಕ ಹತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ಸಿ ಎಂ ಸಾಹೇಬರಿಗೆ ಭೇಟಿ ಮಾಡಿಸಲು ಪ್ರಭಾವಿ ರಾಜಕಾರಣಿಯೊಬ್ಬರು ಮುಂದಾಗಿದ್ದರು. ಕಾರಣಾಂತರದಿಂದ ಮುಂದಿನ ಹದಿನೈದನೇ ತಾರೀಕಿನ ಒಳಗಾಗಿ ಭೇಟಿ ಮಾಡಿಸಿ ಮಾತುಕತೆಗೆ ವೇದಿಕೆ ಸಿದ್ಧಪಡಿಸುವುದಾಗಿ ಅವರು ತಿಳಿಸಿರುತ್ತಾರೆ. ಸುಮ್ಮನೆ ಕೂಡುವ ಜಾಯಮಾನ ನಮ್ಮದಲ್ಲ. ಮೂರು ವರ್ಷಗಳಿಂದ ನಿರಂತರವಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ದೇವೆ ಎಂಬ ಕಾರಣಕ್ಕಾಗಿ ಕನಿಷ್ಠ ವೇತನ ಪ್ರಸ್ತಾವನೆ ಇಂದು ಆರ್ಥಿಕ ಇಲಾಖೆಯಲ್ಲಿ ಇದೆ ಎಂಬುದನ್ನು ಕಾರ್ಯಕರ್ತರು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಗಿಡ ನೆಟ್ಟ ತಕ್ಷಣ ಫಲಾಪೇಕ್ಷೆ ಮಾಡುವುದು ಸರಿಯೇ? ಸತತ ಒಂಬತ್ತು ದಿನಗಳವರೆಗೆ ಐತಿಹಾಸಿಕ ಹೋರಾಟ ಮಾಡಿದ್ದೇವೆ. ಆದರೆ ಆರೂವರೆ ಸಾವಿರ ಕಾರ್ಯಕರ್ತರಲ್ಲಿ ಭಾಗವಹಿಸಿದವರು ಎಷ್ಟು? ನೀವು ಆತ್ಮಾವಲೋಕನ ಮಾಡಿಕೊಳ್ಳಿ. ಒಂಬತ್ತು ದಿನಗಳವರೆಗೆ ನಡೆದ ಪ್ರತಿಭಟನೆಗೆ ಐದು ಸಾವಿರದ ಐನೂರು ಕಾರ್ಯಕರ್ತರು ಭಾಗವಹಿಸದೆ ನಿರಾಸಕ್ತಿ, ಬೇಜವಾಬ್ದಾರಿತನ ಮತ್ತು ಅವಿವೇಕಿತನ ಈ ಹೋರಾಟ ವಿಫಲವಾಗಲು ಕಾರಣ. ಜೊತೆಗೆ ಒಂದು ಬಿಡಿಗಾಸಿನ ಸಹಕಾರ ನೀಡದೇ ಇರುವುದು ಇನ್ನೊಂದು ದೊಡ್ಡ ಕಾರಣ. ಜನಬೆಂಬಲ ಹಾಗೂ ಹಣಕಾಸು ಇಲ್ಲದೆ ಮುಖಂಡರು ಏನು ಮಾಡಬೇಕು? ನಿಮ್ಮ ನಿಮ್ಮ ಜವಾಬ್ದಾರಿ ಮರೆತು ಈಗ ಕನಿಷ್ಠ ವೇತನ ಏನಾಯಿತು ಎಂದು ಗ್ರೂಪ್ಗಳಲ್ಲಿ ರಾಜಾರೋಷವಾಗಿ ಚರ್ಚೆ ಮಾಡುತ್ತಿರುವುದು ನಿಮ್ಮ ಜಾಣ್ಮೆಯನ್ನು ಮೆಚ್ಚಲೇಬೇಕು. ಹಿಂದೆಂದೂ ರೂಪಿಸಲಾಗದ ಹೋರಾಟಕ್ಕೆ ನಮ್ಮ ಸಂಘದ ಮುಖಂಡರು ಮ ಮುಂದಾಗಿದ್ದಾರೆಂದು ಆಲೋಚಿಸಿ. ನಾಲ್ಕರಿಂದ ಐದು ಸಾವಿರ ಕಾರ್ಯಕರ್ತರು ಭಾಗವಹಿಸುವ ಜೊತೆಗೆ ಆರ್ಥಿಕ ಸಹಾಯ ಮಾಡಿದ್ದರೆ ಯಾಕೆ ಪ್ರತಿಭಟನೆ ವಿಫಲವಾಗುತ್ತಿತ್ತು? ನೀವೇ ಯೋಚಿಸಿ. ಯಾರೇ ಕೈಬಿಡಲಿ, ಕೈ ಜೋಡಿಸಲಿ, ನನ್ನ ಹೋರಾಟ ಹತ್ತಿಕ್ಕಲು ಸಾಧ್ಯವಿಲ್ಲ. ನನ್ನ ಪ್ರಯತ್ನ ನಿರಂತರವಾಗಿ ಮುಂದುವರಿಯಲಿದೆ. ದಡ ಸೇರಿಸುವವರೆಗೆ ನಾನು ಸುಮ್ಮನೆ ಕೂರಲಾರೆ. ನಂಬಿದ ಕಾರ್ಯಕರ್ತ ಬಂಧುಗಳು ಹಾಗೂ ಅಭಿಮಾನಿಗಳೇ ನನ್ನ ಪಾಲಿಗೆ ಜೀವಂತ ದೇವರಂತೆ. ಹೀಗಾಗಿ ದೇವರಿಗೆ ಕೊಟ್ಟ ಮಾತಂತೆ ನಾನು ಬದ್ಧನಾಗಿದ್ದೇನೆ. ಕಾರ್ಯಕರ್ತರು ಎದೆಗುಂದುವ, ಧೃತಿಗೆಡುವ ಅವಶ್ಯಕತೆ ಇಲ್ಲ. ನಿಮಗಾಗಿ ನಾನು ಬದುಕಿನುದ್ದಕ್ಕೂ ಹೋರಾಟ ಮಾಡಲು ಸಿದ್ಧನಿದ್ದೇನೆ ಎಂದು ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಅಂಬಾಜಿ ಪಿ ಮೇಟಿ ಇದೀಗ ತಾನೇ ತಿಳಿಸಿರುತ್ತಾರೆ. ಸ್ನೇಹಿತರೆ, ಏನೇ ಆಗಲಿ ಹದಿನೈದನೇ ತಾರೀಕು ನಡೀತಕ್ಕಂಥ ಒಂದು ಸಭೆವರೆಗೂ ಯಾರೂ ಕೂಡ ವಾಟ್ಸಪ್ಪಲ್ಲಿ ಯಾವುದೇ ಥರದ ಚರ್ಚೆ ಮಾಡದೆ, ಅನಾವಶ್ಯಕತ ಅನಾವಶ್ಯಕ ಮಾತುಕತೆ ಆಡದೆ ಸುಮ್ಮನಿದ್ರೆ ಒಳ್ಳೆಯದು ಅಂತಕ್ಕಂಥ ವಿಚಾರ ನಾವು ಕೂಡ ತಿಳಿಸ್ತಾ ಇದ್ದೀವಿ. ಈ ವಿಡಿಯೋವನ್ನು ಲೈಕ್ ಮಾಡಿ.